Hi hello, welcome back to my channel R G Tayloring class. ವಿಡಿಯೋಗೆ ಕಾಯ್ತಿರೋ ನನ್ನೆಲ್ಲ ವ್ಯೂವರ್ಸಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು back boat neck, front normal neck ಬ್ಲೌಸ್ಗೆ ಕ್ಯಾನ್ವಾಸ್ ಕೊಟ್ಟು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ತುಂಬ ಈಸಿಯಾಗಿ ನೋಡಿ, ನಾನು ಬ್ಲೌಸ್ ಕಟ್ ಮಾಡ್ತಾ ಇದ್ದೀನಿ. ಬ್ಲೌಸು ಮೈ ಉದ್ದನ ಇಟ್ಕೊಳ್ತಾ ಇದ್ದೀನಿ. ಈಗ ನಾನು ಕುತ್ತಿಗೆ ಅಗ್ಲವನ್ನು ಇಟ್ಕೊಬೇಕು. ಇದು ಫ್ರಂಟು ನಾರ್ಮಲ್ ಆಗಿರೋದ್ರಿಂದ ಮೂರು ಇಂಚು ಕುತ್ತಿಗೆ ಅಗ್ಲವನ್ನು ಇಟ್ಕೊಳ್ತಾ ಇದ್ದೀನಿ. ಭುಜ ಬಂದುಬಿಟ್ಟು ಮೂರುವರೆ ಇಂಚ್ ಇಟ್ಕೊಳ್ತಾ ಇದ್ದೀನಿ. ಎದೆ ಸುತ್ತಳತೆ ಹತ್ತು ಇಂಚಿನ ಅಳತೆ ಇರೋ blouse, front normal neck, back boat neck. ನಾನು ಹಾರ್ಮೋಲನ್ನು ಏಳು ಇಂಚ್ ಇಟ್ಕೊಳ್ತಾ ಇದ್ದೀನಿ. ಹತ್ತು ಇಂಚ್ ಎದೆ ಸುತ್ತಳತೆ ಇರುವವರಿಗೆ ಏಳು ಇಂಚು ಕರೆಕ್ಟಾಗಿ ಬರುತ್ತೆ. ನೋಡಿ, ಎದೆ ಸುತ್ತಳತೆ ಹತ್ತು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಎರಡೂವರೆ ಇಂಚು ಇಟ್ಕೊಳ್ತಾ ಇದ್ದೀನಿ. ಅರ್ಧ ಇಂಚು ಕಟ್ ಮಾಡ್ತೀನಿ. ಎಕ್ಸ್ಟ್ರಾ ಅರ್ಧ ಇಂಚ್ ಇತ್ತು, ಕಟ್ ಮಾಡಿ ತಕ್ಕೊಳ್ತೀನಿ. ಹತ್ತು ಇಂಚು ಇದು ಫಿಟ್ಟಿಂಗ್ ಅಳತೆ ಬರುತ್ತೆ. ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ಮಿಸ್ ಮಾಡ್ದೇ ನೋಡಿ. ಯಾರೆಲ್ಲ ಕ್ಯಾನ್ವಾಸ್ ಇಟ್ಟು ಸ್ಟಿಚ್ ಮಾಡೋದಕ್ಕೆ ಕಷ್ಟ ಅಂತ ಅಂದ್ಕೊಳ್ತಾ ಇರ್ತೀರೋ ಅವರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಬೋಟ್ ನೆಕ್ಕಿಗೆ ಕ್ಯಾನ್ವಾಸ್ ಇಡೋದು ಹೇಗೆ ಅಂತೇಳ್ಬಿಟ್ಟು ನಾನು boat neck blouse stitching video ಹಾಕಿದ್ದೀನಿ, ಕಟ್ಟಿಂಗ್ ವಿಡಿಯೋ, ಸ್ಟಿಚಿಂಗ್ ವಿಡಿಯೋ. ಆದರೆ ಕ್ಯಾನ್ವಾಸ್ ಕೊಟ್ಟು ಯಾವ ರೀತಿ ಸ್ಟಿಚ್ ಮಾಡೋದು ಅಂತೇಳ್ಬಿಟ್ಟು ಹಾಕಿಲ್ಲ. ಹಾಗಾಗಿ ತುಂಬ ಈಸಿಯಾಗಿ ಬಿಗಿನರ್ಸ್ ಕಲಿತಾ ಇರ್ತಾರೆ, ಅವರಿಗೂ ಬೋಟ್ ನೆಕ್ ಸ್ಟಿಚ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಹಾಗಾಗಿ ಅವ್ರಿಗೆ ಈಸಿ ಆಗಲಿ ಅಂದ್ಬಿಟ್ಟು ನಾನು ಕ್ಯಾನ್ವಾಸ್ ಇಟ್ಬಿಟ್ಟು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಈಗ ನಾನು ಹಾರ್ಮೋಲಲ್ಲಿ ಫಸ್ಟ್ ನಾಲ್ಕು ಶೇಪನ್ನು ಕಟ್ ಮಾಡೋದನ್ನು ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ. ಈಗ ಆರ್ಮೋಲ್ ಶೇಪನ್ನು ಹಾಕ್ಕೊಬೇಕು. ಈಗ ಫ್ರಂಟ್ ಬ್ಯಾಕು ಹೊಟ್ಟೆ ಕಟ್ ಮಾಡೋದ್ರಿಂದ ಫ್ರಂಟ್ ಶೇಪನ್ನು ಸಹ ನಾನು ಇಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಫ್ರಂಟ್ ಬ್ಯಾಕು ಬೇರೆ ಬೇರೆ ಬೇಕಾದರೂ ಕಟ್ ಮಾಡ್ಕೊಬೋದು. ಫ್ರಂಟ್ ಮಾತ್ರನೂ ಕಟ್ ಮಾಡಿ, ಬ್ಯಾಕ್ ಮಾತ್ರನೂ ಕಟ್ ಮಾಡಿ ಸಹ ಸ್ಟಿಚ್ ಮಾಡ್ಕೊಬೋದು. ಆದರೆ ನಾನು ಫ್ರಂಟ್ ಬ್ಯಾಕು ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡ್ತಿದ್ದೀನಿ. ಕುತ್ತಿಗೆ ಅಗಲವನ್ನು ಮೂರು ಇಂಚು ಇಟ್ಟಿರೋದ್ರಿಂದ ಅವ್ರು ಹೇಗೆ ನಾರ್ಮಲ್ ಬ್ಲೌಸ್ ಕೊಟ್ಟಿರ್ತಾರೋ ಅದೇ ಶೇಪಿಗೆ ಹಾಕ್ಕೊಬೇಕು. ಆದರೆ ನಾರ್ಮಲ್ ಬ್ಲೌಸ್ಗೆ ನಾವು ಕುತ್ತಿಗೆ ಅಗಲವನ್ನು ಮೂರು ಇಂಚ್ ಇಡೋದಿಲ್ಲ. ಆದರೆ ಬೋಟ್ ನೆಕ್ ಬ್ಲೌಸಿಗೆ ಮಾತ್ರ ಕುತ್ತಿಗೆ ಅಗಲವನ್ನು ಮೂರು ಇಂಚ್ ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂತಂದರೆ ತುಂಬ ಟೈಟ್ ಬಂದುಬಿಡುತ್ತೆ. ನೋಡಿ, ಇವಾಗ ನಾನು ಬೆಲ್ಟ್ ಪಟ್ಟಿ ಅಳತೆನ ಅಳತೆ ಬ್ಲೌಸಲ್ಲೇ ನಾನು ಬೆಲ್ಟ್ ಪಟ್ಟಿ ಮಾರ್ಕ್ ಮಾಡ್ಕೊಳ್ತೀನಿ. ಒಂದು ಇಂಚ್ ಕೆಳಗೆ ಕೊಡಬೇಕು. ಅಂದರೆ ರೆಡಿ ಬ್ಲೌಸಲ್ಲಿ ಸ್ಟಿಚ್ ಮಾಡಿರ್ತಾರಲ್ಲ, ಅದ್ರಗಿಂತ ಒಂದು ಇಂಚು ಕೆಳಗೆ ಇಟ್ಕೊಂಡ್ರೆ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಬರುತ್ತೆ. ನಾವು ಇದೇ ರೀತಿಯೇ ಕಟ್ಟಿಂಗ್ ಮಾಡೋದು.
ನೋಡಿ, ಇನ್ನೊಂದ್ಸರಿ ಅಳತೆ ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಬಿಗಿನರ್ಸ್ ಏನಾದರೂ ಕಲಿತಿರ್ತೀರಾ ಅಂದರೆ ನೀವು ಅಳತೆ ಹಾಕಿದ್ರ ಮೇಲೆ ಎರಡೆರಡು ಸತಿ ಗಮನಿಸಿ, ಯಾಕಂದರೆ ಹಾಗೇನೆ ಕಟ್ ಮಾಡಿದ್ರ ಮೇಲೆ ಏನೂ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಅಳತೆನ ಹಾಕಿದ ಮೇಲೆ ಕಟಿಂಗ್ ಮಾಡೋದಕ್ಕಿಂತ ಮುಂಚೆ ಎರಡು ಸರಿ ನೀವು ಬರ್ಕೊಂಡಿರೋ ನೋಟ್ಸು ಹಾಗೂ ಮಾರ್ಕ್ ಮಾಡಿರೋದನ್ನು ಕರೆಕ್ಟಾಗಿ ಗೆಸ್ ಮಾಡಿ ಕಟ್ ಮಾಡಿ, ಇಲ್ಲ ಅಂತಂದರೆ ಹಾಳಾಗೋ ಸಾಧ್ಯತೆ ಇರುತ್ತೆ. ಯಾಕಂದರೆ ನಮ್ಮ ಸ್ಟೂಡೆಂಟ್ ಏನೆಲ್ಲ ತಪ್ಪು ಮಾಡ್ತಾರೆ ಅದನ್ನು ನಾನು ಅಬ್ಸರ್ವ್ ಮಾಡಿಬಿಟ್ಟು ನಿಮಗೆ ಹೇಳ್ತೀನಿ. ನೋಡಿ, ಈಗ ಹಾರ್ಮೋಲಲ್ಲಿ ನಾಲ್ಕು ಶೇಪನ್ನು ಕಟ್ ಮಾಡಿಕೊಂಡೆ, ಬ್ಯಾಕು ಫ್ರಂಟು. ನೆಕ್ಸ್ಟ್ ಕುತ್ತಿಗೆ ಶೇಪನ್ನು ಕಟ್ ಮಾಡಿದ್ರ ಮೇಲೆ ಫ್ರಂಟ್ ಪೀಸನ್ನು ತೆಗೆದುಬಿಟ್ಟು ಎಕ್ಸ್ಟ್ರಾ ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ಲ ಅದನ್ನು ಕಟ್ ಮಾಡ್ಕೊಬೇಕು. ತುಂಬ ಈಸಿ ಇದೆ ಮೆಥಡು. ಆದರೆ ಒಂದು ನೆನಪಲ್ಲಿ ಇಟ್ಕೋಬೇಕಾಗಿದ್ದೇನು ಅಂದರೆ ನೀವು ಫ್ರಂಟಲ್ಲಿ ಎಲ್ಲ ಕಟಿಂಗು ಮಾಡ್ಕೊಳ್ಳಿ, ಬ್ಯಾಕ್ ಮಾತ್ರ ಏನೂ ಕಟಿಂಗ್ ಮಾಡಬೇಡಿ. ಯಾಕಂದರೆ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡೋದ್ರಿಂದ. ಇವಾಗ ಫ್ರಂಟ್ ಪಾರ್ಟು ರೆಡಿ ಆಯಿತು. ಈಗ ಬ್ಯಾಕ್ ಪಾರ್ಟು ಮೇಯ್ನಾಗಿರೋದು ನಾವು ಕ್ಯಾನ್ವಾಸ್ ಕೊಡೋದು ಬ್ಯಾಕ್ ಪಾರ್ಟಲ್ಲಿ. ಯಾವ ರೀತಿ ನಾನು ಈಸಿಯಾಗಿ ಕ್ಯಾನ್ವಾಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದ ಮುಖಾಂತರ ಹೇಳ್ಕೊಡ್ತೀನಿ. ಬಿಗಿನರ್ಸ್ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಸ್ಟಿಚ್ ಮಾಡ್ತಾ ಇರ್ತಾರೆ, ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡೋದಕ್ಕೆ ಬರ್ತಾ ಇರಲ್ಲ, ಅವರಿಗೂ ಸಹ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂದ್ಕೊಳ್ತೀನಿ. ಫಸ್ಟು ನಾವು ಅಳತೆ ಬ್ಲೌಸಿನ ಬ್ಯಾಕ್ ನೆಕ್ ಚೆಕ್ ಮಾಡ್ಕೊಬೇಕು. ಅಳತೆ ಬ್ಲೌಸಿನ ಬ್ಯಾಕ್ ನೆಕ್ ಡೀಪು ಹತ್ತು ಇಂಚಿದೆ, ನಾನು ಹತ್ತೂವರೆ ಇಂಚು ಉದ್ದ ಇಟ್ಟಿದ್ದೀನಿ. ಇವರು ಜಾಸ್ತಿ ಡೀಪನ್ನು ಹಾಕೋಲ್ಲ, ಹಾಗಾಗಿ ಇಷ್ಟೇ ಸಾಕು ಅಂದರು. ಇವರು ಹೈಟು ಮತ್ತು ಪರ್ಸನಾಲಿಟಿ ಎರಡೂ ಇದ್ದಾರೆ, ಆದರೆ ಹತ್ತೂವರೆ ಇಂಚು ಸಾಕು ಅಂತ ಹೇಳಿದರು. ನಾನು ಹತ್ತೂವರೆ ಇಂಚು ಡೀಪನ್ನು ತಗೊಳ್ತಾ ಇದ್ದೀನಿ. ಫಸ್ಟು ಮೂರು ಇಂಚಿಗೆ ಉದ್ದ ಇಟ್ಕೊಂಡು ಮೂರು ಇಂಚಿಗೆ ಅಗಲ ಇಟ್ಟು ಮೂರುವರೆ ಇಂಚಿಗೆ ಅಗಲ ಇಟ್ಕೊಂಡು ಬಾಕ್ಸನ್ನು ಹಾಕೊಬೇಕು. ಈಗ ಅಲ್ಲಿಂದ ಕಟ್ಟೋದಿಡೋದ್ರಿಂದ ಒಂದು ಇಂಚಿಗೆ ಗ್ಯಾಪ್ ಬಿಟ್ಬಿಟ್ಟು, ಇಲ್ಲ ಅಂದರೆ ಅರ್ಧ ಇಂಚಿಗೆ ಗ್ಯಾಪ್ ಬಿಟ್ಬಿಟ್ಟು ನೀವು ಬಾಕ್ಸನ್ನು ಹಾಕ್ಬಿಟ್ಟು ಶೇಪನ್ನು ಕೊಡ್ಬೋದು. ಕಟ್ಟೋದನ್ನು ನೀವು ಇಡಲ್ಲ ಅಂತಂದರೆ ಒಂದೂವರೆ ಇಂಚು ಗ್ಯಾಪ್ ಕೊಡಬೇಕಾಗತ್ತೆ. ನೋಡಿ, ಈಗ ನಾನು ಡಿಸೈನ್ ಶೇಪನ್ನು ಕ್ಯಾನ್ವಾಸಲ್ಲಿ ಬರ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ವಿ ಶೇಪಲ್ಲೂ ಕೊಡ್ಕೊಬೋದು, ಹಾಗೆ ನಾನು ಹಾಕ್ತಿರೋಂಥ ಶೇಪನ್ನು ಕೊಟ್ಕೊಬೋದು. ನಾನು ಇದೇ ಈಗ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡ್ತಾ ಇರೋದಕ್ಕೆ ಡಿಸೈನ್ ಮಾಡ್ತೀನಿ, ಹಾಗಾಗಿ ಈ ಶೇಪನ್ನು ಕೊಟ್ಟೆ. ಈ ಶೇಪ್ ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ. ಡೀಪ್ ಜಾಸ್ತಿ ಇಷ್ಟಪಡ್ತಿದ್ದವರಿಗೆ ನೀವು ಇದನ್ನು ಇಡ್ಬೋದು. ಇವರು ಜಾಸ್ತಿ ಡೀಪ್ ಇಷ್ಟಪಡಲ್ಲ, ಆದರೆ ಬ್ಲೌಸು ತುಂಬ ಚೆನ್ನಾಗಾಗಿತ್ತು. ಈಗ ನಾನು ಒಂದು ಸೈಡು ಸ್ಕೆಚ್ಚನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಇನ್ನೊಂದು ಸೈಡಲ್ಲಿ ಮಾರ್ಕರಲ್ಲಿ ಮಾಡಿರೋದ್ರಿಂದ ಕಾಣಿಸುತ್ತೆ ಹಾಗೆ. ನೋಡಿ, ಈ ರೀತಿ ನೀವು ಬರೀ ಪೇಪರಲ್ಲಿ ಒಂದ್ಸಲಿ ಟ್ರೈ ಮಾಡಿ ನೆಕ್ಸ್ಟು ಕ್ಯಾನ್ವಾಸಲ್ಲಿ ನೀವು ಹಾಕೊಬೋದು. ಡೈರೆಕ್ಟಾಗಿ ಕ್ಯಾನ್ವಾಸ್ ಮೇಲೇ ಸ್ಕೆಚ್ ಮಾಡೋದಕ್ಕೆ ಆಗಲ್ಲ ಅನ್ನೋರು. ನೋಡಿ, ಈಗ ಒಂದು ಸೈಡಲ್ಲಿ ಇನ್ನೊಂದು ಸೈಡಲ್ಲಿ ಕಾಣಿಸ್ತಾ ಇದೆ. ಈ ರೀತಿ ಮಡ್ಚ್ಕೊಂಡು ಮಾರ್ಕ್ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ.
ನೋಡಿ, ಸ್ಕೆಚ್ಚನ್ನು ಎರಡೂ ಕಡೆ ಈ ರೀತಿ ಡ್ರಾ ಮಾಡ್ಕೊಬೇಕು. ನಿಮಗೆ ತಪ್ಪಾಗತ್ತೆ ಅನ್ನೋ ಭಯ ಇದ್ದರೆ ಪೆನ್ಸಿಲಲ್ಲಿ ಒಂದ್ಸಲಿ ಮಾರ್ಕ್ ಮಾಡಿಕೊಂಡು ನೆಕ್ಸ್ಟು ಈ ರೀತಿ ಮಾರ್ಕರಲ್ಲಿ ಮಾಡ್ಕೊಬೋದು. ಮಧ್ಯ ಸೆಂಟರಲ್ಲಿ ಒಂದು ಕಚ್ಚು ಹಾಕ್ಕೊಂಡು ಮೇನ್ ಫ್ಯಾಬ್ರಿಕ್ಕು ಲೈನಿಂಗುನ ಇಟ್ಬಿಟ್ಟು ಜೊತೆಗೆ ಕ್ಯಾನ್ವಸನ್ನು ಇಟ್ಬಿಟ್ಟು ಸ್ಟಿಚ್ ಮಾಡಬೇಕು. ಕ್ಯಾನ್ವಸ್ ಹಾಕ ಹೊಲಿಯೋದ್ರಿಂದ ಸ್ಟ್ಯಾಂಡರ್ಡ್ ಸ್ಟಿಚಿಂಗ್ ಇರುತ್ತೆ ಮತ್ತು ಬ್ಲೌಸು ಸ್ಟಿಫಾಗಿ ಕೂರುತ್ತೆ. ನೀವು ಯಾವ ಡಿಸೈನ್ ಮಾಡಿದ್ದೀರ ಅನ್ನೋದು ಸಹ ಕ್ಲಿಯರಾಗಿ ಗೊತ್ತಾಗುತ್ತೆ. ನೀವು ಬ್ಯಾಕ್ ಇನ್ನೂ ಬ್ರಾಡಾಗಿ ತೆಕ್ಕೊಬೋದು. ಸಾಕು ನಮಗಿಷ್ಟೇ ಅನ್ನೋರು ಇಷ್ಟಕ್ಕೇ ಬಿಡ್ಬೋದು. ಈಗ ಮೇನ್ ಫ್ಯಾಬ್ರಿಕ್ಕು, ಲೈನಿಂಗು, ಕ್ಯಾನ್ವಸ್ಸು ಮೂರನ್ನು ಸಹ ನಾವು ಪಿನ್ ಮಾಡ್ಕೊಂಡು ಕಚ್ಚು ಹಾಕೊಂಡಿರ್ತೀವಲ್ಲ, ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಎಲ್ಲಿ ಮಾರ್ಕ್ ಮಾಡಿದ್ದೀನೋ ಅಲ್ಲಿಂದ ನೀಟಾಗಿ ಸ್ಟಿಚ್ ಮಾಡ್ಕೊಂಡು ಹೋಗಿ. ಯಾವುದೇ ರೀತಿ ಕಟ್ಟಿಂಗ್ ಫಸ್ಟೇ ಮಾಡ್ಕೊಬೇಡಿ. ನಾನು ಯಾವ ರೀತಿ ಮಾರ್ಕ್ ಮಾಡಿದ್ದೀನೋ ಅದೇ ಅದರ ಮೇಲೇ ಸ್ಟಿಚ್ ಮಾಡ್ಕೊಂಡು ಹೋಗ್ತೀನಿ. ನೆಕ್ಸ್ಟು ಕಟ್ಟಿಂಗ್ ಮಾಡಿಕೊಂಡ್ರೆ ಎಲ್ಲೂ ಜಾರಲ್ಲ. ಕ್ಯಾನ್ವಾಸ್ ಕೊಡುವಾಗ ಜಾರುತ್ತೆ ಅಂತ ಸಮಸ್ಯೆ ಹೇಳ್ತಾರೆ. ಈ ಮೆಥಡಲ್ಲಿ ಫಾಲೋ ಮಾಡೋದ್ರಿಂದ ತುಂಬ ಈಸಿಯಾಗಿ ಕ್ಯಾನ್ವಾಸನ್ನು ಕೊಡ್ಬೋದು ಮತ್ತು ತುಂಬ ನೀಟಾಗಿ ಸಹ ಕಾಣಿಸುತ್ತೆ. ಕ್ಯಾನ್ವಾಸಿಗೆ ನೀವು ಎಕ್ಸ್ಟ್ರಾ ಬಟ್ಟೆ ಏನು ಅಟ್ಯಾಚ್ ಮಾಡೋದು ಬೇಡ. ನೀವು ಮೇನ್ ಫ್ಯಾಬ್ರಿಕ್ಕು ಲೈನಿಂಗು ಇರುತ್ತಲ್ಲ, ಅದ್ರ ಮೇಲೇ ಇಟ್ಬಿಟ್ಟು ಕ್ಯಾನ್ವಾಸ್ ಪೇಪರ್ನ ಇಟ್ಬಿಟ್ಟು ಗುಂಡು ಪಿನ್ ಹಾಕಿ, ಇಲ್ಲಾಂದರೆ ಐರನ್ ಮಾಡಿ ಸಹ ಸ್ಟಿಚ್ ಮಾಡ್ಬೋದು. ನಾನು ಗುಂಡು ಪಿನ್ ಹಾಕಿದ್ದೆ. ನೋಡಿ, ಕ್ಯಾನ್ವಾಸ್ ಪೇಪರಲ್ಲಿ ಎಷ್ಟು ನೀಟಾಗಿ ಬರುತ್ತೆ ಡಿಸೈನು ಅಂತ ಹೇಳ್ಬಿಟ್ಟು. ಮಾರ್ಕ್ ಮೇಲೇ ಸ್ಟಿಚ್ ಮಾಡ್ಕೊಂಡಾದ ತಕ್ಷಣ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಹಾಕೊಬೇಕು. ಅದಕ್ಕೂ ಮೊದಲು ಎಕ್ಸ್ಟ್ರಾ ಕ್ಯಾನ್ವಾಸ್ ಇದ್ದರೆ ನೀವು ಕಟ್ ಮಾಡ್ಕೊಬೋದು. ಇಷ್ಟು ದೊಡ್ಡದಾಗಿ ಏನು ಬಿಡಬೇಕಾದ ಅವಶ್ಯಕತೆ ಇಲ್ಲ. ಈಗ ಚಿಕ್ಕದಾಗಿ ಕಟ್ಸನ್ನು ಹಾಕ್ಕೊಳ್ಳಿ. ನೀಟಾಗಿ ತಿರ್ಗತ್ತೆ. ಹಾಗಾಗಿ ಚಿಕ್ಕ ಚಿಕ್ಕ ಕಟ್ಸನ್ನು ಹಾಕಾದ ತಕ್ಷಣ ಈಗ ನಾನು ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಸಿಂಗಲ್ ಸ್ಟಿಚ್ಚು ಆಗಿತ್ತು, ಹಾಗಾಗಿ ಇನ್ನೊಂದು ಡಬಲ್ ಸ್ಟಿಚ್ ಇರಲಿ ಅಂದ್ಬಿಟ್ಟು ನಾನು ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಉಲ್ಟಾ ಫೋಲ್ಡ್ ಮಾಡ್ಕೊಳ್ಳಿ. ಡೀಪ್ ನೀವು ಎಷ್ಟು ಬ್ರಾಡಾಗಿ ಬೇಕಾದರೂ ತೊಗೊಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ.
ಇವರು ಇಷ್ಟೇ ಸಾಕು ಅಂತ ಹೇಳಿದರು, ಹಾಗಾಗಿ ಇಷ್ಟೇ ಇಟ್ಟೆ. ಬ್ಯಾಕ್ ಹುಕ್ಸ್ ಸಹ ಇದಕ್ಕೆ ಇಟ್ಕೊಬೋದು. ಇಲ್ಲಿ ನಾನು ಬ್ಯಾಕ್ ಹುಕ್ಸು ಏನೂ ಇಡ್ತಾ ಇಲ್ಲ. ಬ್ಯಾಕಲ್ಲಿ ಈ ರೀತಿ ಮಾಡಾದ್ಮೇಲೆ ಬ್ಯಾಕ್ ಡಿಸೈನ್ ಕೊಡ್ತಾ ಇದ್ದೀನಿ ನೋಡಿ. ಕಟ್ಸನ್ನು ಸ್ವಲ್ಪ ಜಾಸ್ತಿ ಬೇಕಿದ್ರೆ ಹಾಕ್ಕೊಂಡು ಕರುವಲ್ಲೆಲ್ಲ ನೀಟಾಗಿ ತಿರ್ಸ್ಕೊಳ್ಳಿ. ನಾನು ಲೈಟಾಗಿ ಐರನ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಡಿಸೈನ್ ಮಾಡದಿದ್ರು ಇಷ್ಟೇ ಕ್ಯಾನ್ವಾಸ್ ಹಾಕ್ಬಿಟ್ಟು ಇಟ್ಕೊಬೋದು. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬರುತ್ತೆ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿದಾಗ. ನಾನು ಲೈಟಾಗಿ ಐರನ್ ಸಹ ಮಾಡಿಕೊಂಡೆ. ನಂತರ ಡಿಸೈನನ್ನು ಕೊಟ್ಟಿದ್ದೀನಿ. ನೀವು ಡಿಸೈನ್ ಇಲ್ದಿದ್ರೂ ಇಷ್ಟೇ ಸಹ ಇಟ್ಕೊಬೋದು. ಬ್ಯಾಕಲ್ಲಿ ಕ್ಯಾನ್ವಾಸ್ ಹಾಕಿ ಈ ರೀತಿ ಸ್ಟಿಚ್ ಮಾಡ್ಕೊಬೋದು. ಇದು ನಾನು ಕಟ್ಟೋದನ್ನು ಇಡ್ತಾ ಇದ್ದೀನಿ. ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿಲ್ಲ ಅಂದರೆ ಇಷ್ಟೊಂದು ನೀಟಾಗಿ ಬರೋದಿಲ್ಲ. ಕರೆಕ್ಟಾಗಿ ಬಂದಿದೆ ಕ್ಯಾನ್ವಾಸ್ ಹಾಕಿದ್ದಕ್ಕಾಗಿ. ಈಗ ನಾನು ಸೈಡೆಲ್ಲ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಸೈಡು ಲೈನೆಲ್ಲ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡಿಕೊಂಡು ನೀವು ಡಿಸೈನನ್ನು ಕೊಡಬೇಕು. ನನ್ನ ಹಿಂದಿನ ವಿಡಿಯೋದಲ್ಲಿ boat neck video full video ಹಾಕಿದ್ದೀನಿ, ನೀವು ಸರ್ಚ್ ಮಾಡಿದ್ರೆ ಸಿಗತ್ತೆ. ಬೋಟ್ ನೆಕ್ ಡಿಸೈನ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಹಾಕಿದ್ದೀನಿ. ಈಗ ನಾನು ಬ್ಯಾಕಲ್ಲಿ ಮಡಚಿ ಹೊಲಿಯೋದಕ್ಕೆ ಲೈನಿಂಗ್ ಪೀಸನ್ನೇ ತಗೊಳ್ತಾ ಇದ್ದೀನಿ. ಲೈನಿಂಗ್ ಪೀಸ್ ಸಾಕಾಗುತ್ತೆ. ಲೈನಿಂಗ್ ಪೀಸಲ್ಲೇ ನೀವು ಒಂದೂವರೆ ಇಂಚಿಗೆ ಕಟ್ ಮಾಡಿಕೊಂಡು ಬ್ಯಾಕ್ ಕೊಟ್ಬಿಟ್ಟು ಫೋಲ್ಡಿಂಗ್ ಮಾಡಿದ್ರೆ ಬ್ಯಾಕಲ್ಲಿ ನೀಟಾಗಿ ಕೂರುತ್ತೆ ಬ್ಲೌಸು. ನೋಡಿ, ಈಗ ಕೂಳೆ ಮೇಲೆ ಹೊಲಿಗೆ ಹಾಕಿ ಉಲ್ಟಾ ಫೋಲ್ಡ್ ಮಾಡಿ ಹೆಮ್ಮಿಂಗ್ ಬೇಕಾದರೂ ಮಾಡ್ಬೋದು, ಇಲ್ಲ ಮಿಷನ್ ಸ್ಟಿಚ್ ಸಹ ಹಾಕೋಬೋದು. ನಾನು ಮಿಷನ್ ಸ್ಟಿಚ್ನೇ ಹಾಕ್ತಾಯಿದ್ದೀನಿ. ನೋಡಿ, ಬ್ಯಾಕ್ ಪಾರ್ಟು ರೆಡಿ ಆಯಿತು. ಇದಕ್ಕೆ ನಾನು ಮೊಗ್ಗು ಡಿಸೈನನ್ನು ಕೊಡ್ತಾ ಇದ್ದೀನಿ. ಮೊಗ್ಗು ಡಿಸೈನ್ ಯಾವ ರೀತಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಲೇಸು. ಇದು ನಾನು ಎರಡು ಇಂಚ್ ಅಗಲ ಎರಡು ಇಂಚ್ ಉದ್ದದ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ದೊಡ್ಡದಾಗಿ ಮೊಗ್ಗು ಬೇಕು ಅಂದರೆ ದೊಡ್ಡ ಪೀಸು ಕಟ್ ಮಾಡ್ಕೊಬೋದು, ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕದಾಗಿ ಕಟ್ ಮಾಡ್ಕೊಬೋದು. ಇಲ್ಲಿ ನಾನು ಸೇಮ್ ಸೇಮ್ ಕಲರಲ್ಲಿ ಡಿಸೈನ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮೊಗ್ಗನ್ನು ದೊಡ್ಡದಾಗೇ ಕಟ್ ಮಾಡಿಕೊಂಡು ಕೊಡ್ತಾ ಇದ್ದೀನಿ. ನೋಡಿ, ನಿಧಾನಾಗಿ ಹಚ್ಚಿ. ಬಿಗಿನರ್ಸ್ ಬೋಟ್ ನೆಕ್ ಟ್ರೈ ಮಾಡ್ತಾ ಇರೋರಿಗೆ ತುಂಬ ಈಸಿ ಆಗಿದೆ.
ಎರಡು ಇಂಚ್ ಅಗಲ ಎರಡು ಇಂಚ್ ಉದ್ದ ಸಾಕಾಗತ್ತೆ ಈ ಮೊಗ್ಗು ಡಿಸೈನ್ ಕೊಡೋದಕ್ಕೆ. ಪೂರ್ತಿ ಡಿಸೈನ್ ಶೇಪಿಗೆ ಈ ಥರ ಮೊಗ್ಗನ್ನು ಕೊಟ್ಕೊಂಡು ನೀವು ರೆಡಿ ಮಾಡ್ಕೊಬೋದು. ನೋಡಿ, ತುಂಬ ಈಸಿ ಇದೆ ಫೋಲ್ಡಿಂಗ್ ಮಾಡೋದು. ತುಂಬ ಚೆನ್ನಾಗಿ ಸಹ ಈ ಡಿಸೈನ್ ಕಾಣುತ್ತೆ. ನಾನು ಇದೇ ಡಿಸೈನನ್ನೇ ಕ್ಯಾನ್ವಾಸ್ ಕೊಡದೇನೂ ಸಹ ನನ್ನ ಚಾನಲಲ್ಲಿ ಹೇಳ್ಕೊಟ್ಟಿದ್ದೀನಿ. ಇವತ್ತು ಕ್ಯಾನ್ವಾಸ್ ಕೊಟ್ಬಿಟ್ಟು ಯಾವ ರೀತಿ ಈ ಡಿಸೈನ್ ಮಾಡೋದು ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಕ್ಯಾನ್ವಾಸ್ ಯೂಸ್ ಮಾಡಿದ್ದೀನಿ. ನೀವು ಕ್ಯಾನ್ವಾಸ್ ಯೂಸ್ ಮಾಡಿ ಡಿಸೈನ್ ಮಾಡದೇ ಇದ್ದರೂ ನಡೆಯುತ್ತೆ. ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ತುಂಬ ನೀಟಾಗಿ ಕಾಣುತ್ತೆ. ನೋಡಿ, ಈ ರೀತಿ ರೆಡಿಯಾಗಿತ್ತು. ಈಗ ಎಕ್ಸ್ಟ್ರಾ ಇರೋ ಅಂಥದನ್ನೆಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಬೇಕು. ನಾನು ಬ್ಯಾಕ್ ಉಲ್ಟಾ ತಿರುಗಿಸ್ಕೊಂಡು ಎಕ್ಸ್ಟ್ರಾ ಇರೋ ಅಂಥದನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ನಿಧಾನವಾಗಿ ಕಟ್ ಮಾಡಿ, ಮೈನ್ ಫ್ಯಾಬ್ರಿಕ್ ಕಟ್ ಆಗುವಂಥ ಸಾಧ್ಯತೆ ಇರುತ್ತೆ. ನೋಡಿ, ರೆಡಿ ಆಯಿತು. ಈಗ ನಾನು ಕಾಪರ್ ಕಲರೇ ಲೇಸ್ ಇತ್ತು, ಅದನ್ನೇ ಕೊಡ್ತಾ ಇದ್ದೀನಿ. ನೋಡಿ, ಕಾಪರ್ ಕಲರೇ ಲೇಸನ್ನು ಬ್ಯಾಕಲ್ಲಿ ಕೊಡಬೇಕು. ಹೀಗೆ ಲೇಸನ್ನು ನೀಟಾಗಿ ತಿರುಗಿಸ್ಬಿಟ್ಟು ಕೊಟ್ಟರೆ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಸಹ ಜಾಸ್ತಿ ಕೊಡ್ತಾರೆ. ನೀವು ಕೇಳಿದಷ್ಟು ದುಡ್ಡನ್ನು ಕೊಟ್ಬಿಟ್ಟು ಸ್ಟಿಚ್ ಮಾಡಿಸೋರಂಥವ್ರು ಇರ್ತಾರೆ. ಫ್ರೆಂಡ್ಸ್, ನನ್ನ ವಿಡಿಯೋ ನೋಡಿದಂಥ ನಿಮಗೆಲ್ಲ ನಾನು ಕೇಳೋದು, ನಿಮ್ಮ ಊರಲ್ಲಿ ಬೋಟ್ ನೆಕ್ ಬ್ಲೌಸು ಈ ರೀತಿ ಡಿಸೈನ್ ಮಾಡ್ದಲ್ಲಿ ಎಷ್ಟು ತಗೊಳ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಮತ್ತು ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಯಿತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಲೇಸನ್ನು ಹಚ್ಚಿ, ನೀವು ಈ ರೀತಿ ಲೇಸೆಲ್ಲ ಹಚ್ಬಿಟ್ಟು ಡಿಸೈನ್ ಮಾಡಿದರೆ ಎಷ್ಟು ತಗೊಳ್ತೀರಾ ಬ್ಲೌಸಿಗೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನಾನು ತ್ರೀ ಫಿಫ್ಟಿ ತಗೊಳ್ತೀನಿ. ನೋಡಿ, ಡಬಲ್ ಸ್ಟಿಚ್ಚನ್ನು ಕೊಡಬೇಕು. ನಮ್ಮ R G Tayloring ಕ್ಲಾಸಲ್ಲಿ ಈಗ ಸ್ಟೂಡೆಂಟು ಬೋಟ್ ನೆಕ್ ಬ್ಲೌಸನ್ನು ಕಲಿತಿದ್ದಾರೆ. ಅವರಿಗೆ ಇನ್ನೂ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿ ತೋರಿಸಿಲ್ಲ. ಈ ವಿಡಿಯೋ ಅವರಿಗೂ ಹೆಲ್ಪ್ ಆಗುತ್ತೆ ಮತ್ತು ಕಲಿತಿರೋ ಬಿಗಿನರ್ಸ್ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದ್ದೀನಿ. ನೋಡಿ, ಈ ರೀತಿ ರೆಡಿ ಆಯಿತು. ಈಗ ನಾನು ಫ್ರಂಟು ಮತ್ತು ಸ್ಲೀವು ಎಲ್ಲ ಅಟ್ಯಾಚ್ ಮಾಡಿಬಿಟ್ಟು ಬ್ಲೌಸ್ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತೀನಿ. ಫ್ರೆಂಡ್ಸ್, ಬ್ಲೌಸು ಲಾಸ್ಟಲ್ಲಿ ಈ ರೀತಿ ರೆಡಿಯಾಗಿತ್ತು. ಈ ರೀತಿ ಬ್ಲೌಸು ಬಂದಿತ್ತು, ತುಂಬ ನೀಟಾಗಿ ಬಂದಿತ್ತು. ಆದರೆ ಇವರು ಜಾಸ್ತಿ ಡೀಪನ್ನು ಹಾಕಲ್ಲ, ನೀವು ಎಷ್ಟು ಬೇಕಾದರೂ ಡೀಪನ್ನು ತೊಗೊಬೋದು, ಈ ಡಿಸೈನನ್ನು ಮಾಡ್ಬೋದು. ನಾನು ಯಾವುದಾದ್ರೂ ತುಂಬ ಡೀಪ್ ಇರೋಂಥ ಬ್ಲೌಸ್ ಬಂದರೆ ಮತ್ತೆ ಬೇರೆ ಡಿಸೈನ್ ಇದೇ ರೀತಿ ಕ್ಯಾನ್ವಾಸ್ ಹಾಕಿ ಬೇರೆ ಡಿಸೈನ್ ಮಾಡಿಬಿಟ್ಟು ಹೇಳ್ಕೊಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಬ್ಯಾಕ್ ನೆಕ್ ಇನ್ನೂ ತುಂಬ ಹೊಸ ಡಿಸೈನ್ ನಾನು ಹೇಳ್ಕೊಡ್ತೀನಿ, ಮತ್ತು ಕ್ಲಿಯರಾಗಿ ಹೇಳ್ಕೊಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಕ್ಲಿಯರಾಗಿ ಅರ್ಥ ಆಯಿತಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಫ್ರೆಂಡ್ಸ್, ಎಲ್ಲರೂ ನನ್ನ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ thank you for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್, ಟೇಕ್ ಕೇರ್.